So hi hello ನಮಸ್ಕಾರ ಎಲ್ರಿಗೂ, welcome back to our Ramalinga Kamanna Navalgund YouTube channel. So ಇವತ್ತು ಈ ವಿಡಿಯೋನ ಮಾಡ್ತಾ ಇರೋ ಕಾರಣ ಏನಂದರೆ, ದಿನಾಂಕ ಹನ್ನೊಂದನೇ ತಾರೀಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ. ಇವತ್ತಿನ ದಿನ ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರ ಹೋಳಿ ಹುಣ್ಣಿಮೆಯ ಉತ್ಸವದ ಪೂರ್ವವಾಗಿ ಉತ್ಸವ ಶುರುವಾಗೋಕ್ಕಿಂತ ಮುಂಚೆನೇ ಒಂದು ಹಲಿಗೆ ಪೂಜೆ ಮಾಡುವುದರ ಮುಖಾಂತರ ಹಲಿಗೆ ಬಾರಿಸೋದನ್ನು ಇವತ್ತಿನಿಂದ ಶುರು ಮಾಡ್ತಾರೆ. ಸೊ ಆ ವಿಡಿಯೋ ಇವತ್ತು ಇಲ್ಲ ನಾಳೆ ನಾವು ಅಪ್ಲೋಡ್ ಮಾಡ್ತಾ ಇದ್ದೀವಿ. ಬರೋ ದಿನಗಳಲ್ಲಿ ರಾಮಲಿಂಗ ಕಾಮಣ್ಣನ ಹೋಳಿ ಉತ್ಸವ ಯಾವಾಗ ಶುರುವಾಗಿ ಯಾವಾಗ ಮುಕ್ತಾಯ ಆಗುತ್ತೆ ಅನ್ನೋ ಮಾಹಿತಿಗಳ ವಿಡಿಯೋನು ಮುಂದಿನ ವಿಡಿಯೋಗಳಲ್ಲಿ ಹಾಕ್ತಾ ಇರ್ತೀವಿ. ಸೊ ದಯವಿಟ್ಟು ವಿಡಿಯೋನ ನೋಡ್ತಾ ಇರಿ ಅಂತ ಹೇಳ್ತಾ, ಈಗ ರಾಮಲಿಂಗ ಕಾಮಣ್ಣನ ಹಲಿಗೆ ಪೂಜೆಗಳನ್ನು ಮಾಡೋದರ ಮುಖಾಂತರ ಹಲಿಗೆಗಳನ್ನ ಬಾರಿಸುವುದಕ್ಕೆ ಹೇಗೆಲ್ಲ ಶುರು ಮಾಡ್ತಾರೆ, ಯಾರೆಲ್ಲ ಬಾರಿಸ್ತಾರೆ ಅಂತ ಕ್ಲಿಪ್ ಹಾಕ್ತೀನಿ, ನೋಡ್ಕೊಂಡು ಬನ್ನಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನವಲಗುಂದ ನಗರದಲ್ಲಿ ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರ ಉತ್ಸವ ಇಂದಿನ ದಿನ ದಿನಾಂಕ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನವಲಗುಂದ ರಾಮಲಿಂಗ ಓಣಿಯ ಗುರು ಹಿರಿಯರು, ಯುವಕರು ಮತ್ತು ಸಮಸ್ತ ನಾಗರಿಕರು ಸೇರಿಕೊಂಡು ವಿದ್ಯುಕ್ತವಾಗಿ ಹಲಿಗೆ ಪೂಜೆಯನ್ನು ಮಾಡೋದ್ರೊಂದಿಗೆ ಶ್ರೀ ರಾಮಲಿಂಗೇಶ್ವರ ಕಾಮಣ್ಣ ದೇವರ ಉತ್ಸವಕ್ಕೆ ಚಾಲನೆಯನ್ನು ನೀಡಲಾಯಿತು. ಆ ಮುಂದಿನ ವಿಡಿಯೋದಲ್ಲಿ ಕಾಮದೇವರ ಪ್ರತಿಷ್ಠಾಪನೆ ಹಾಗೂ ಉತ್ಸವದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಮಗೆಲ್ಲ ತಿಳಿಸಲಾಗುವುದು. ಈ ವರ್ಷವೂ ಸಹ ಬಹು ವಿಜೃಂಭಣೆಯಿಂದ ಶ್ರೀ ರಾಮಲಿಂಗೇಶ್ವರ ಕಾಮದೇವರ ಉತ್ಸವ ಪ್ರಾರಂಭವಾಗುತ್ತದೆ ಅಂತ ಹೇಳಿಕೊಳ್ಳಲು ನಮಗೆ ತುಂಬ ಹೆಮ್ಮೆ ಅನಿಸುತ್ತದೆ. ಭಕ್ತಾದಿಗಳು ಈ ಒಂದು ಉತ್ಸವದೆಲ್ಲ ಉತ್ಸವಕ್ಕೆ ಆಗಮಿಸಲು ಕಾತುರದಿಂದ ನಾಡಿನಾದ್ಯಂತ ಜನ ಕಾದಿದ್ದಾರೆ. ಅವರಿಗೆಲ್ಲ ನಾವು ಮುಂದಿನ ಒಂದು ವಿಡಿಯೋದಲ್ಲಿ ದಿನಾಂಕವನ್ನು ನಿಗದಿ ಮಾಡಿ ತಮಗೆಲ್ಲ ತಿಳಿಸಲಾಗುವುದು. ಜೈ ರಾಮಲಿಂಗೇಶ್ವರ ಕಾಮದೇವ, ಜೈ ರಾಮಲಿಂಗೇಶ್ವರ ಕಾಮದೇವ.